ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಈ ನಾಲ್ಕನೇ ಅಧ್ಯಾಯದಲ್ಲಿ ಇನ್ನೂ ಕೆಲವು ಪಾಠಗಳನ್ನು ನಾವು ಕಲಿಯೋದಕ್ಕೆ ಹೋಗ್ತೇವೆ. ನಾಲ್ಕನೇ ಅಧ್ಯಾಯ ಬಹಳ ಪ್ರಾಮುಖ್ಯ. ಮೂರು ನಾಲ್ಕನೇ ಅಧ್ಯಾಯ ಆದಿಕಾಂಡ, ಸೈತಾನ್ ಮಾತನ್ನು ಕೇಳಿದಂಥ ಇಬ್ಬರು ಮನುಷ್ಯರು, ಒಬ್ಬನ ಆದಾಮನು, ಕಡೆಗೆ ಏನಾಯಿತು ಅಂತ ಇಡೀ ಲೋಕಕ್ಕೆ, ಮಾನವ ವಂಶಕ್ಕೇನೆ ಪಾಪವನ್ನು ತಂದಿಟ್ಟು ಶಾಪವನ್ನು ತಂದಿಟ್ಟನು. ಆದರೆ ದೇವರು ಬಿಡುಗಡೆ ಮಾಡಿದ್ರು. ಆದರೆ ಕಾಯಿನ ನಾವು ನೋಡಬೇಕಾದ್ರೆ ನಿಜವಾಗಲೂ ಅವನು ತನ್ನ ಕುಟುಂಬದಲ್ಲೇ ದೇವರಿಗೆ ದೇವರ ಸನ್ನಿಧಾನವನ್ನು ಕಳ್ಕೊಂಡವನಾಗಿರ್ತಾನೆ. ಸರಿ, ಈಗ ಕಾಯಿನ ಮತ್ತು ಹೇಬೆಲನ ಕಡೆಯ ಪಾಠಗಳನ್ನು ನಾವು ಕಲಿಯೋದಕ್ಕೆ ಹೋಗ್ತೇವೆ. ಆದಮ ಅವಳಿಗೆ ಇಬ್ಬರು ಮಕ್ಕಳಿರ್ತಾರೆ, ಕಾಯಿನ ಮತ್ತು ಹೇಬೆಲ. ಹೇಬೆಲನ ಕಾಣಿಕೆಯನ್ನು ದೇವರು ಮೆಚ್ಚುತ್ತಾರೆ, ಯಾಕಂದರೆ ಅವನನ್ನು ದೇವರು ಮೆಚ್ಚುತ್ತಾರೆ. ಕಾಯಿನನ ಕಾಣಿಕೆಯನ್ನು ದೇವರು ಮೆಚ್ಚಿರಲಿಲ್ಲ, ಯಾಕಂದರೆ ಕಾಯಿನನ ಹೃದಯ ಸರಿ ಇರಲಿಲ್ಲ, ದೇವರು ಅವನನ್ನು ಮೆಚ್ಚಿರಲಿಲ್ಲ. ಇವರಿಬ್ಬರಿಂದ ನಾವು ಕಲಿಯುವ ಪಾಠಗಳೇನು ಅಂತ ನಾವು ನೋಡೋದಾದರೆ, ಒಂದನೇದಾಗಿ ಎರಡು ಒರತೆಗಳು, ಸ್ಟ್ರೀಮ್ಸ್ ಉಂಟಾಗ್ತದೆ. ಒಂದು ಆತ್ಮಿಕ ಒರತೆ, ಎರಡು ದೈಹಿಕ ಒರತೆ ಉಂಟಾಗ್ತದೆ. ಕಾಯಿನನು ಮತದಾರಿಯ ಪದ್ಧತಿಯನ್ನು, ಅಂದರೆ ಬಾಬಿಲೋನಿನ ಪದ್ಧತಿಯನ್ನು ಲೋಕಕ್ಕೆ ಪರಿಚಯ ಮಾಡಿಕೊಡ್ತಾನೆ. ರಿಲಿಜಿಯಸ್ ಸಿಸ್ಟಮ್ ರಿಲಿಜಿಯಸ್ ಸಿಸ್ಟಮ್ ಅಂದ್ರೇನು? ದೇವರೊಂದಿಗೆ ಅನ್ಯೋನ್ಯತೆ ಇಲ್ಲ, ಬರೀ ದೇವಾಲಯಕ್ಕೆ ಹೋಗೋದು, ದೇವಾಲಯಕ್ಕೆ ಸಂಬಂಧಪಟ್ಟಂಥ ಕಾರ್ಯಗಳು ಮಾಡೋದು, ಹೃದಯ ದೇವರೊಂದಿಗೆ ಇಲ್ಲದೆ ಇರೋದು. That is called religious. ಇದನ್ನು ಆತ್ಮಿಕವಾದ ಪದ್ಧತಿಯನ್ನು ಆ ಇದಕ್ಕೆ ಹೋಲಿಕೆ ಮಾಡುವಾಗ ಹೇಬೆಲನು ಆತ್ಮೀಕವಾದ ಪದ್ಧತಿಯನ್ನು, ಅಂದರೆ ಸ್ಪಿರಿಚುಯಾಲಿಟಿಯನ್ನು ಆತನು ಲೋಕಕ್ಕೆ ಪರಿಚಯ ಮಾಡಿ ಕೊಡ್ತಾನೆ. ಮತ್ತಾಯ ಇಪ್ಪತ್ತ್ಮೂರು ಮೂವತ್ತೈದರಲ್ಲಿ ಹೀಗೆ ನೀತಿವಂತನಾದ ಹೇಬೆಲನ ರಕ್ತವು ಮೊದಲುಗೊಂಡು ನೀವು ದೇವಾಲಯಕ್ಕೂ ಯಜ್ಞವೇದಿಗೂ ನಡುವೆ ಕೊಂದು ಹಾಕಿದ ಬರಕಿಯನ ಮಗನಾದ ಜಕರೀಯನ ರಕ್ತದವರೆಗೂ ಭೂಮಿಯ ಮೇಲೆ ಸುರಿಸಲ್ಪಟ್ಟ ಎಲ್ಲ ನೀತಿವಂತರ ರಕ್ತದಿಂದ ಉಂಟಾಗುವ ಅಪರಾಧವು ನಿಮ್ಮ ತಲೆಯ ಮೇಲೆ ಬರುವುದು. ಅಂದರೆ ಇಲ್ಲಿ ಯೇಸು ಸಹ ಏಬೇಲನ ಕುರಿತು ಮಾತನಾಡ್ತಾರೆ ಎಂಬುದಾಗಿ ನಾವು ನೋಡೋರಾಗಿದ್ದೇವೆ. ನೋಡಿದ್ರ, ನಮ್ಮೊಬ್ಬೊಬ್ಬರ ಬಗ್ಗೆ ಯೇಸು ಮಾತಾಡಬೇಕು. ಅಂದರೆ ನಮ್ಮ ಡಿವೋಷನ್, ನಮ್ಮ ಪ್ರತಿಷ್ಠೆ, ನಾವು ನಮ್ಮ ಥಾಟ್ಸಲ್ಲಿ, ನಮ್ಮ ಯೋಚನೆಯಲ್ಲಿ ಯಾರೂ ಇಲ್ಲದೇ ಇರುವಾಗ ದೇವರನ್ನ ಮೆಚ್ಚಿಸುವಂಥ ಒಂದು ಗುಣ ದೇವರು ನಮ್ಮನ್ನು ನೋಡಬೇಕು. ಮನುಷ್ಯರು ನೋಡಿದಾಗ ನಮ್ಮ ನೀತಿ ಅಲ್ಲ, ಯಾರು ಇಲ್ಲದೇ ಇರುವಾಗ ದೇವರು ನೋಡುವಂಥ ನಮ್ಮ ನೀತಿನೇ ನಿಜವಾಗ್ಲೂ ದೇವರಿಗೆ ಮೆಚ್ಚುಗೆ ಆಗುತ್ತದೆ. ಯಾರು ಇಲ್ಲದೇ ಇರುವಾಗ ಏನು ಮಾಡ್ತಾ ಇದ್ದೀರಾ, ಏನು ನೋಡ್ತಾ ಇದ್ದೀರಾ, ಏನನ್ನು ಯೋಚನೆ ಮಾಡ್ತಾ ಇದ್ದೀರಾ? ಪ್ರಿಯ ದೇವರ ಮಕ್ಕಳೇ, ದೇವರ ಹತ್ರ ಸರಿಪಡಿಸ್ಕೊಳ್ರಿ. ಕೃಪೆ ತೋರಿಸುವಂಥ ದೇವರು. ದೇವರು ಕೇಳಿ, ಸ್ವಾಮಿ ಇದರಲ್ಲಿ ನಾನು ಬಿದ್ದೋಗಿದ್ದೀನಿ, ಇದು ನನ್ನಲ್ಲಿ ಸರಿ ಇಲ್ಲ ದೇವರೇ, ನನಗೆ ಈ ಒಂದು ಆಕಾಂಕ್ಷೆ, ಈ ಒಂದು ಶೋಧನೆಗಳು ಉಂಟಾಗ್ತಾ ಇದೆ, ಇದರಿಂದ ನಾನು ಬಿಡುಗಡೆ ಮಾಡಿ ಎಂಬುದಾಗಿ ಹೇಳಿ. ಹೇಬೆಲನಿಂದ ಕಲಿಬೇಕಾದಂಥ ಪಾಠ ಸ್ಪಿರಿಚುವಲ್ ಪ್ರಾಕ್ಟೀಸ್. ಅಂದರೆ ದೇವರೊಂದಿಗೆ ಮಾತಾಡೋದು, ಪ್ರಾರ್ಥನೆ, ಬೈಬಲ್ ಓದೋದು, ಆರಾಧನೆ ಮಾಡೋದು, ಚರ್ಚ್ಗೆ ಹೋಗೋದು, ಈ ಪ್ರಾಕ್ಟೀಸ್ ನಮಗಿರಬೇಕು. ದೇವರಿಗೆ ವಿಧೇಯರಾಗೋದು, ಈ ಪ್ರಾಕ್ಟೀಸ್ ನಮ್ಮ ಕುಟುಂಬದಲ್ಲಿರಬೇಕು. ಒಂದು ವೇಳೆ ನಮ್ಮ ಕುಟುಂಬಗಳಲ್ಲಿ ಅದಿಲ್ವಾ, ಇವತ್ತು ಪ್ರಾರ್ಥನೆ ಮಾಡೋಣ. ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಬೈಬಲ್ ಓದದೇ ಇರೋರು, ಪ್ರಾರ್ಥನೆ ಮಾಡದೇ ಇರೋರು, ದೇವರು ನಂಬದೇ ಇರೋರು ಇದ್ದಾರಾ, ಸಭೆಗೆ ಹೋಗದೇ ಇರೋರು ಇದ್ದಾರಾ? ಅಂಥವ್ರಿಗಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ. ಪ್ರಾರ್ಥನೆ ಮಾಡೋಣ. ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರು, ಇವತ್ತು ಅನೇಕ ಕುಟುಂಬಗಳಲ್ಲಿ ಸ್ಪಿರಿಚುಯಾಲಿಟಿ ಇಲ್ಲ, ರಿಲಿಜಿಯಸಿಟಿ ಇದೆ. ದೇವರೇ, ಮತದಾರಿಕೆ ಪದ್ಧತಿ ಇದೆ, ಅದು ಬೇಡ ಸ್ವಾಮಿ. ನಮ್ಮ ಹೃದಯ ದೇವರೊಂದಿಗೆ ಸರಿಯಾಗಬೇಕಪ್ಪ. ಅದು ಯೇಸು ಕ್ರಿಸ್ತನ ರಕ್ತದ ಮುಖಾಂತರವಾಗಿ. ದೇವರೇ, ಪರಿಸಾಯರು ಸದ್ದುಕಾಯರ ಬಗ್ಗೆ ನೀನು ಹೇಳ್ದೆಪ್ಪ, ಸುಣ್ಣ ಬಳದಂಥ ಸಮಾಧಿ ಹಾಗೆ ನೀವಿದ್ದೀರಾ ಎಂಬುದಾಗಿ. ದೇವರೇ, ನಾವು ಆ ರೀತಿ ಇರಬಾರ್ದಪ್ಪ. ನಮ್ಮ ಒಳಗಡೆ ಕೊಳೆತು ನಾರುವಂಥ ದೇವರೇ ಗುಣಗಳು ಇರಬಾರ್ದು, ಅದನ್ನೆಲ್ಲ ತೆಗೆದಾಕು, ನಿನ್ನ ರಕ್ತದ ಮೂಲಕವಾಗಿ ಶುದ್ಧೀಕರಿಸು. ಯಾರ್ಯಾರ ಕುಟುಂಬಗಳಲ್ಲಿ ಯಾರ್ಯಾರು ಇವತ್ತು ಸಭೆಗೆ ಹೋಗ್ತಾ ಇಲ್ಲ, ಯೇಸುಸ್ವಾಮಿ ನಂಬಿಲ್ಲ, ಅಂಥವರಿಗಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ಅಂಥವ್ರನ್ನ ಕರುಣಿಸು, ಅವರ ಕುಟುಂಬಗಳು ರಕ್ಷಿಸಲ್ಪಡಲಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನ ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.